ಭೂಮಿಗೆ ಜ್ವರ ಬಂತು ಅಂದ್ರೆ ಭೂಮಿ ಊಷರವಾಯಿತು, ಅರ್ಥಾತ್ ಭೂಮಿಗೆ ಜ್ವರದ ಬಾಧೆ ಉಂಟಾಗಿದೆ. ಮರಕ್ಕೆ ಜ್ವರ ಬಂದ್ರೆ ಕೋಟರ ಅನ್ನೋ ಹೆಸರಿನಿಂದ ಕರೀತಾರೆ. ನೀರಿಗೆ ಜ್ವರ ಬಂದ್ರೆ ನೀಲಿಕೆ ಅನ್ನೋ ಹೆಸರಿನಿಂದ ಕರೀತಾರೆ. ಹಾಗಾಗಿ ಈ ಜ್ವರ ಕೇವಲ ಮನುಷ್ಯನಿಗೆ ಮಾತ್ರ ಬರತಕ್ಕಂತಹದ್ದಲ್ಲ, ಅನೇಕ ಪ್ರಾಣಿಗಳಿಗೂ ಕೂಡ ಇವತ್ತಿನ ದಿನ ಜ್ವರ ಬರೋ ಇತಿಹಾಸವನ್ನ ನಾವು ಕಾಣ್ತೇವೆ. ದೇವತೆಗಳು, ಮನುಷ್ಯರು ಇವರಿಬ್ಬರನ್ನ ಹೊರತುಪಡಿಸಿ ಈ ಜ್ವರದ ಬಾಧೆಯನ್ನ ಸಮರ್ಥವಾಗಿ ಎದುರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯಲ್ಲಿ ಇವತ್ತಿನ ದಿನ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರನ್ನ ಕುರಿತು ಮಾಡಿದ ಪ್ರಾರ್ಥನಾ ರೂಪವಾದ ಇನ್ನೊಂದು ನಾಮ
ಓಂ ಜೂತಿಬಾಧಾ ವಿನಾಶನಾಯ ನಮಃ.
ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ಅರ್ಥಾತ್ ರಾಘವೇಂದ್ರ ತೀರ್ಥರು ನಮ್ಮ ಜೀವನದಲ್ಲಿ ಬರತಕ್ಕಂತಹ ಅನೇಕ ಬಾಧೆಗಳನ್ನ ಪರಿಹಾರ ಮಾಡತಕ್ಕಂಥ ಮಹನೀಯರು. ರಾಯರು ತತ್ರಾಪಿ ಅನೇಕ ಬಾಧೆಗಳು, ಅನೇಕ ರೀತಿಯಾಗಿರ್ತಕ್ಕಂತಹ ಬಾಧೆಗಳು ಇದ್ದಾವೆ. ಅದರಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಬಂದೇ ಬರತಕ್ಕಂತಹ ಒಂದು ಬಾಧೆ ಅಂತ ಹೇಳ್ಬಿಟ್ರೆ ಅದು ಜ್ವರದ ಬಾಧೆ. ಅವೆಲ್ಲ ಕೇಳ್ತೇವೆ, ಮನುಷ್ಯನಿಗೆ ವರ್ಷಕ್ಕೊಂದು ಬಾರಿಯಾದರೂ ಕೂಡ ಜ್ವರ ಬರುತ್ತೆ, ಅಥವಾ ಎರಡು ವರ್ಷಕ್ಕೊಂದು ಬಾರಿಯಾದರೂ ಕೂಡ ಜ್ವರ ಬರುತ್ತೆ ಅನ್ನೋದನ್ನ ನಾವು ನೋಡ್ತೇವೆ. ಇಂತಹ ಜ್ವರದ ಬಾಧೆಯನ್ನ ಪರಿಹಾರ ಮಾಡತಕ್ಕಂಥವರು ರಾಘವೇಂದ್ರ ತೀರ್ಥರಾದ್ದರಿಂದ ಅವರಿಗೆ ನಾನು ನಮಸ್ಕಾರವನ್ನ ಮಾಡ್ತೇನೆ. ಜ್ವರ ಜ್ವರ ಅಂತ ಹೇಳಿದ್ರೆ ಏನಾಗತ್ತೆ ಜ್ವರ ಬಂದ್ರೆ? ಜ್ವರತಿ ಜೀರ್ಣೋ ಭವತಿ ಅನೇನ ಇತಿ ಜ್ವರಃ. ಯಾವಾಗ ಈ ಜ್ವರದ ಬಾಧೆ ನಮ್ಮ ದೇಹದಲ್ಲಿ ಉಂಟಾಗತ್ತೋ ನಮ್ಮ ದೇಹ ಸಹಜವಾಗಿ ಜೀರ್ಣ ಆಗತ್ತೆ, ಅರ್ಥಾತ್ ಕೃಶವಾಗ್ಲಿಕ್ಕೆ ಆರಂಭ ಆಗತ್ತೆ. ಸುಶ್ರುತ ಸಂಹಿತೆಯಲ್ಲಿ ಜ್ವರದ ನಿರೂಪಣೆಯನ್ನ ಮಾಡ್ತಾ ಧನ್ವಂತರಿ ಪರಮಾತ್ಮ ಸುಶ್ರುತನಿಗೆ ಉಪದೇಶವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥಾತೋ ಜ್ವರ ಪ್ರತಿಷೇಧಂ ವ್ಯಾಖ್ಯಾಸ್ಯಾಮಃ, ಜ್ವರದ ನಿರೂಪಣೆ ಹಾಗೆ ಜ್ವರಕ್ಕೆ ಪ್ರತಿಕಾಯ ಅರ್ಥಾತ್ ಜ್ವರವನ್ನ ವಾಸಿ ಮಾಡ್ಲಿಕ್ಕೆ ನಾವೇನು ಉಪಾಯಗಳನ್ನ ಮಾಡಬಹುದು ಅನ್ನೋದನ್ನ ಹೇಳ್ತೇನೆ ಅಂತ ಹೇಳಿ ಸುಶ್ರುತ್ ಧನ್ವಂತರಿ ಪರಮಾತ್ಮ ಹೇಳ್ತಕ್ಕಂಥ ಮಾತು ಜ್ವರದ ಬಗ್ಗೆ. ಜ್ವರಮಾದೌ ಪ್ರವಕ್ಷ್ಯಾಮಿ ಸರೋಗಾಸೀಕರಾಟ್ ಸ್ಮೃತಃ. ಎಲ್ಲ ರೋಗಗಳಿಗೂ ಕೂಡ ರೋಗಗಳ ಸಮೂಹಕ್ಕೆ ರಾಜನಂತೆ ಇರ್ತಕ್ಕಂತಹ ರೋಗ ಅಂತ ಹೇಳಿದ್ರೆ ಅದನ್ನ ಜ್ವರ ಅಂತ ಕರೀತಾರೆ. ಪ್ರಾಯಃ ಜ್ವರಗಳು ಇಲ್ಲದೆ ಇರ್ತಕ್ಕಂತಹ ರೋಗಗಳು ಇವತ್ತಿನ ದಿನ ನಮಗೆ ಇಲ್ಲವೇ ಇಲ್ಲ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನ ಜೀವಿತಾವಧಿಯಲ್ಲಿ ಅನೇಕ ಬಾರಿ ಈ ಜ್ವರ ಎಂಬ ರೋಗಕ್ಕೆ ಅವನು ತುತ್ತಾಗ್ತಾನೆ. ಆಶ್ಚರ್ಯ ಅಂದ್ರೆ ಕೇವಲ ಮನುಷ್ಯರಿಗೆ ಮಾತ್ರ ಜ್ವರ ಬರುತ್ತೆ ಅಂತ ಅನ್ಕೋಬಾರದು, ದೇವತೆಗಳಿಗೆ, ಅನೇಕ ಪ್ರಾಣಿಗಳಿಗೂ ಕೂಡ ಇವತ್ತಿನ ದಿನ ಜ್ವರ ಬರುತ್ತೆ ಅಂತ ಹೇಳಿ. ಆದರೆ ಈ ಜ್ವರದ ಬಾಧೆಯನ್ನ ಸಹಿಸ್ಲಿಕ್ಕೆ ಸಾಮರ್ಥ್ಯ ಇರತಕ್ಕಂತಹದ್ದು ಕೇವಲ ದೇವತೆಗಳಿಗೂ ಹಾಗೆ ಮನುಷ್ಯರಿಗೆ ಮಾತ್ರ. ದೇವತೆಗಳು ಮನುಷ್ಯರನ್ನ ಹೊರತುಪಡಿಸಿ ಉಳಿದ ಯಾವ ಜಂತುಗಳಿಗೂ ಕೂಡ ಈ ಜ್ವರದ ಬಾಧೆಯನ್ನ ಸಮರ್ಥವಾಗಿ ಎದುರಿಸಲಿಕ್ಕೆ ಸಾಮರ್ಥ್ಯ ಇಲ್ಲ ಅಂತಾನೆ ಹೇಳಬಹುದು. ಆಡುಗಳಿಗೆ ಜ್ವರ ಬರುತ್ತೆ. ಆಡುಗಳಿಗೆ ಜ್ವರ ಬಂತು ಅಂತ ಹೇಳಿದ್ರೆ ಆ ಜ್ವರಕ್ಕೆ ಪ್ರಲಾಪ ಅನ್ನೋ ಹೆಸರಿನಿಂದ ಕರೆಯುತ್ತೆ. ಮೃಗಗಳಿಗೆ ಜ್ವರ ಬರುತ್ತೆ, ಅದನ್ನ ಮೃಗ ರೋಗ ಅಂತ ಕರೀತಾರೆ. ಎಮ್ಮೆಗಳಿಗೂ ಕೂಡ ಜ್ವರ ಬರುತ್ತಂತೆ. ಆ ಎಮ್ಮೆಗಳಿಗೆ ಬರತಕ್ಕಂಥ ಜ್ವರಕ್ಕೆ ಹಾರಿದ್ರ ಅನ್ನೋ ಹೆಸರಿನಿಂದ ಅದನ್ನ ಕರೀತಾರೆ. ಪಾರಿವಾಳಕ್ಕೆ ಬರತಕ್ಕಂತಹ ಜ್ವರಕ್ಕೆ ಅಕ್ಷಕ ಅಂತ ಕರೀತಾರೆ. ಭೂಮಿಗೆ ಜ್ವರ ಬಂತು ಅಂದ್ರೆ ಭೂಮಿ ಊಷರವಾಯಿತು, ಅರ್ಥಾತ್ ಭೂಮಿಗೆ ಜ್ವರದ ಬಾಧೆ ಉಂಟಾಗಿದೆ. ಮರಕ್ಕೆ ಜ್ವರ ಬಂದ್ರೆ ಕೋಟರ ಅನ್ನೋ ಹೆಸರಿನಿಂದ ಕರೀತಾರೆ. ನೀರಿಗೆ ಜ್ವರ ಬಂದ್ರೆ ನೀಲಿಕೆ ಅನ್ನೋ ಹೆಸರಿನಿಂದ ಕರೀತಾರೆ. ಹಾಗಾಗಿ ಈ ಜ್ವರ ಕೇವಲ ಮನುಷ್ಯನಿಗೆ ಮಾತ್ರ ಬರತಕ್ಕಂತಹದ್ದಲ್ಲ, ಅನೇಕ ಪ್ರಾಣಿಗಳಿಗೂ ಕೂಡ ಇವತ್ತಿನ ದಿನ ಜ್ವರ ಬರೋ ಇತಿಹಾಸವನ್ನ ನಾವು ಕಾಣ್ತೇವೆ. ಆದರೆ ಋತೆ ದೇವ ಮನುಷ್ಯೇಭ್ಯೋ ನಾನ್ಯೋ ವಿಷಹತೇತು ತಂ, ದೇವತೆಗಳು ಮನುಷ್ಯರು ಇವರಿಬ್ಬರನ್ನ ಹೊರತುಪಡಿಸಿ ಈ ಜ್ವರದ ಬಾಧೆಯನ್ನ ಸಮರ್ಥವಾಗಿ ಎದುರಿಸಲಿಕ್ಕೆ ಸಾಧ್ಯವೇ ಇಲ್ಲ. ಜ್ವರದ ಸಾಮಾನ್ಯ ಲಕ್ಷಣ ಏನು? ಯಾವಾಗ ಒಬ್ಬ ವ್ಯಕ್ತಿಗೆ ಜ್ವರ ಬರತ್ತೆ ಅಂತ ನಾವು ವಿಚಾರ ಮಾಡೋದಾದ್ರೆ, ಒಮ್ಮೆ ಪ್ರಕೃತಿಯಲ್ಲಿ ವಾತಾವರಣ ಬದಲಾಗ್ತಕ್ಕಂತಹದ್ದು, ಮಳೆಗಾಲ ಮುಗಿದು ಚಳಿಗಾಲ ಬರತಕ್ಕಂತಹ ಸಂದರ್ಭದಲ್ಲಿ ಹೀಗೆ ಋತುಗಳಲ್ಲಿ ಬದಲಾವಣೆ ಆದಾಗ ಸಹಜವಾಗಿ ಆ ಪ್ರಾಕೃತಿಕವಾದ ವಾತಾವರಣವನ್ನ ತಡೆದುಕೊಳ್ಳಲಿಕ್ಕೆ ಯಾರಿಗೆ ಸಾಮರ್ಥ್ಯ ಇಲ್ಲವೋ ಸಹಜವಾಗಿ ಆ ವ್ಯಕ್ತಿಗಳಿಗೆ ಈ ರೀತಿಯಾದಂತಹ ಜ್ವರ ಅನ್ನೋದು ಉಂಟಾಗತ್ತೆ. ಜ್ವರದ ಲಕ್ಷಣವನ್ನ ನಿರೂಪಣೆ ಮಾಡ್ತಾ ಸ್ವೇದಾವರೋಧ ಸಂತಾಪ ಸರ್ವಾಂಗಗ್ರಹಣಂ ತಥಾ, ಕೈಕಾಲು ಹಿಡಿದುಕೊಂಡಂತೆ ಆಗೋದು, ಸದಾ ಕಾಲ ಬೆವರೋದು ಅಥವಾ ಬೆವರೋದೆ ನಿಂತು ಬಿಡೋದು, ಶರೀರದಲ್ಲಿ ವಿನಾಕಾರಣ ತಾಪದ ಏರಿಕೆ ಉಂಟಾಗೋದು, ಆಯಾಸ, ಮಲಗಿದ್ರೆ ಹಿಂಸೆ, ಊಟ ಮಾಡಿದ್ರೆ ಹಿಂಸೆ, ಬಾಯಲ್ಲಿ ರುಚಿ ಇಲ್ಲ, ಕಣ್ಣೀರಲ್ಲಿ ಅವಾಗವಾಗ ಕಣ್ಣಲ್ಲಿ ನೀರು ಬರತಕ್ಕಂತಹದ್ದು, ಎಷ್ಟು ಮಲಗಿದರೂ ಕೂಡ ಮಲಗಬೇಕು ಅಂತ ಅನಿಸತ್ತೆ, ಆದ್ರೆ ತುಂಬಾ ದುಃಖವೂ ಕೂಡ ಆಗತ್ತೆ. ಹಾಗಾಗಿ ಜ್ವರದ ಪೂರ್ವಭಾವಿಯಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೂಡ ಕಂಡು ಬರ್ತಕ್ಕಂಥ ಲಕ್ಷಣಗಳು ಇದಾಗಿರುತ್ತೆ. ಅನೇಕ ರೀತಿಯಾದ ಜ್ವರವನ್ನ ನಿರೂಪಣೆ ಮಾಡುತ್ತೆ ಶಾಸ್ತ್ರ. ವಾತಜ್ವರ, ಪಿತ್ತಜ್ವರ, ಕಫಜ್ವರ, ಸನ್ನಿಪಾತ ಜ್ವರ, ಹೀಗೆ ಅನೇಕ ರೀತಿಯಾದ ಜ್ವರವನ್ನ ಧನ್ವಂತರಿ ಪರಮಾತ್ಮ ಸುಶ್ರುತನಿಗೆ ಉಪದೇಶವನ್ನ ಮಾಡ್ತಾನೆ. ವಾತಜ್ವರದ ಲಕ್ಷಣವನ್ನ ನಾವು ನೋಡೋದು ಅಂತಾದ್ರೆ ಅತಿಯಾಗಿ ಆಕಳಿಕೆ ಬರ್ತಾ ಇರತ್ತಂತೆ ಈ ವಾತಜ್ವರದಲ್ಲಿ. ಪಿತ್ತಜ್ವರದಲ್ಲಿ ಕಣ್ಣುರಿ ಉಂಟಾಗ್ತಾ ಇರುತ್ತೆ. ಕಫಪೂರ್ವಕವಾದ ಜ್ವರ ನಮಗೇನಾದ್ರೂ ಕೂಡ ಬಂತು ಅಂತ ಹೇಳಿದ್ರೆ ಆಹಾರದಲ್ಲಿ ನಮಗಿಚ್ಛೆ ಉಂಟಾಗಲ್ಲ, ತಿನ್ನಬೇಕು ಅಂತ ಅನಸಲ್ಲ. ಏನ್ ತಿಂದ್ರೂ ಕೂಡ ಬಾಯಿ ರುಚಿ ಕೆಟ್ಟ ಹೋಗ್ತಕ್ಕಂತಹ ಒಂದು ಜ್ವರ ಕಫಪೂರ್ವಕವಾದಂತಹ ಜ್ವರದಲ್ಲಿ ನಾವು ಕಾಣ್ತೇವೆ. ಆದ್ರೆ ವಾತಜ್ವರದ ಲಕ್ಷಣವನ್ನ ನಿರೂಪಣೆ ಮಾಡ್ತಾ ಹೇಳ್ತಾರೆ, ವೇಪಥುಹು ವಿಷಮೋ ವೇಗಃ ಕಂಡೌಷ್ಠ ಮುಖ ಶೋಷಣಂ ಅಂತ ನಿರೂಪಣೆ ಮಾಡ್ತಾರೆ. ವೇಪಥುಹು, ಶರೀರದಲ್ಲಿ ನಡುಕ ಉಂಟಾಗತ್ತೆ, ಮೈ ನಡುಕ್ತಾ ಇರತ್ತೆ, ಅಥವಾ ನಾಲಿಗೆ, ತುಟಿ, ಬಾಯಿ ಇವೆಲ್ಲವೂ ಕೂಡ ಒಣಗ್ತಾ ಇರತ್ತೆ. ಅಷ್ಟೇ ಅಲ್ಲ, ನಿದ್ದೆಯೇ ಬರೋದಿಲ್ಲಂತೆ ಈ ವಾತ ಜ್ವರದಲ್ಲಿ. ಆಕಳಿಕೆ ಅಥವಾ ಹೊಟ್ಟೆ ನೋವು, ಹೊಟ್ಟೆ ಏನಾದ್ರೂ ಸ್ವಲ್ಪ ತಿಂದರೆ ಸಾಕು ಹೊಟ್ಟೆ ಊದಿದಂತಹ ಒಂದು ಅನುಭವ ನಮಗೆ ಉಂಟಾಗತ್ತೆ. ಹಾಗಾಗಿ ಇಂಥ ಜ್ವರಕ್ಕೆ ವಾತಜ್ವರ. ನಿದ್ರಾ ನಾಶಃ ಕ್ಷವಸ್ತಂಭೋ ಗಾತ್ರಾಣಾಂ ರೌಕ್ಷ್ಯಮೇವಚ ಅನ್ನೋ ಮಾತಿನಂತೆ ದೇಹದಲ್ಲಿ ಯಾವ ಉತ್ಸಾಹವೂ ಕೂಡ ಈ ವಾತಜ್ವರ ಬಂದಂತಹ ಸಂದರ್ಭದಲ್ಲಿ ಮನುಷ್ಯರಿಗೆ ಇರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಪಿತ್ತಜ್ವರ, ಪಿತ್ತಜ್ವರದಲ್ಲಿ ಲಕ್ಷಣವನ್ನ ನಾವು ನೋಡೋದು ಅಂತ ಆದ್ರೆ ಜ್ವರ ಸ್ವಲ್ಪ ವೇಗವಾಗಿ ದೇಹಕ್ಕೆ ವ್ಯಾಪಿಸಿಕೊಳ್ಳತ್ತೆ ಈ ಪಿತ್ತಜ್ವರ ಅನ್ನೋದು. ವಾಂತಿ ಆಗ್ತಾ ಇರತ್ತೆ, ಅಥವಾ ತುಟಿಯಲ್ಲಿ ಕಂಡೌಷ್ಠ ಮುಖನಾಸಾನಾಂ ಸ್ವೇದಶ್ಚ ಪಾಕಸ್ವೇದಶ್ಚ ಜಾಯತೆ, ತುಟಿ, ಬಾಯಿ, ಮೂಗು ಇಂತಹ ಅನೇಕ ಸೂಕ್ಷ್ಮ ಪ್ರದೇಶಗಳಲ್ಲಿ ಹುಣ್ಣಾಗತ್ತಂತೆ ಈ ಪಿತ್ತಜ್ವರದಲ್ಲಿ. ಬಾಯಾರಿಕೆ ತುಂಬಾ ಆಗತ್ತೆ. ಅಷ್ಟೇ ಅಲ್ಲ, ಪೀತ ವಿಣ್ಮೂತ್ರ ನೇತ್ರತ್ವಂ, ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಳದಿಯಾಗಿರ್ತಕ್ಕಂತಹ ಮೂತ್ರ ವಿಸರ್ಜನೆ ಅಥವಾ ಕಣ್ಣು ಸಂಪೂರ್ಣವಾಗಿ ಅರಶಿನ ಬಣ್ಣಕ್ಕೆ ತಿರುಗ್ತಕ್ಕಂತಹದ್ದು, ತಲೆ ತಿರುಗ್ತಕ್ಕಂತಹದ್ದು. ಪೈತ್ತಿಕೆ ಭ್ರಮ ಏವಚ, ಪಿತ್ತ ಜ್ವರಕ್ಕೆ ಸಂಬಂಧಪಟ್ಟಂತಹ ಸ್ಥಳದಲ್ಲಿ ಈ ಲಕ್ಷಣಗಳೆಲ್ಲವೂ ಕೂಡ ಇರುತ್ತೆ. ಹಾಗಾಗಿ ವಾತಜ್ವರ ಲಕ್ಷಣ ಬೇರೆ, ಪಿತ್ತಜ್ವರದ ಲಕ್ಷಣಗಳು ಬೇರೆ. ಇನ್ನು ಕಫಜ್ವರದ ಲಕ್ಷಣವನ್ನ ನಿರೂಪಣೆ ಮಾಡ್ತಾ ಧನ್ವಂತರಿ ರೂಪಿ ಪರಮಾತ್ಮ ಹೇಳ್ತಾನೆ, ಕಫಜ್ವರದಲ್ಲಿ ಮೈ ಬಿಸಿ ಆಗಿರೋದಿಲ್ಲ, ತಲೆ ಭಾರ ಅಂತ ಅನಿಸ್ತಿರತ್ತೆ, ಮೈ ತಣ್ಣಗಾಗಿರತ್ತೆ, ಬಾಯಿಂದ ಜೊಲ್ಲು ಸುರಿತಾ ಇರತ್ತಂತೆ. ಗೌರವಂ ಶೀತ ಮುತ್ಕ್ಲೇಶೋ ರೋಮಹರ್ಷೋ ಅತಿನಿದ್ರತಾ ಸ್ರೋತೋ ರೋಧೋ ರುಗಲ್ಪತ್ವಂ ಪ್ರಸೇಕೋ ಮಧುರಾಸ್ಯತ. ಅತಿಯಾಗಿ ನಿದ್ದೆಯನ್ನ ಮಾಡಬೇಕು ಅಂತ ಅನಿಸತ್ತೆ, ಬಾಯಲ್ಲಿ ಸದಾ ಕಾಲ ಉಗಿಬೇಕು ಅಂತ ಅನಿಸತ್ತೆ. ಸಹಜವಾಗಿ ನಮಗೆ ಜ್ವರ ಇಲ್ಲದೇ ಇದ್ದಾಗ ಈ ಕಡೆ ಅತಿ ಬಿಸಿಯೂ ಅಲ್ಲ, ಅತಿ ತಣ್ಣಗೂ ಅಲ್ಲ ಹೇಗಿರುತ್ತೋ ಈ ಕಫದ ಜ್ವರದಲ್ಲಿಯೂ ಕೂಡ ಇದೇ ರೀತಿಯಾಗಿ ಮೈ ಇರುತ್ತೆ. ಆದರೆ ವಾಂತಿ ಆಗ್ತಾ ಇರುತ್ತೆ. ನಾತ್ಯುಷ್ಣ ಗಾತ್ರತಾ ಛರ್ದಿಹಿ ಅಂಗಸಾದೋ ವಿಪಾಕತ ಅವಿಪಾಕತ ಅನ್ನೋ ಮಾತಿನಂತೆ ದೇಹ ಇದರಿಂದ ಕೃಶವಾಗ್ತಾ ಬರುತ್ತಂತೆ. ನೆಗಡಿ, ಕೆಮ್ಮು ಅತಿಯಾಗಿ ಉಂಟಾಗತ್ತಂತೆ ಈ ಕಫದ ಜ್ವರದಲ್ಲಿ. ಕಫಜೇ ಕ್ಷ್ಣೋಶ್ಚ ಶುಕ್ಲತ, ಪಿತ್ತ ಜ್ವರದಲ್ಲಾಗಬೇಕಾದ್ರೆ ಕಣ್ಣು ಹಳದಿಯಾಗಿರತ್ತೆ, ಅದ ಕಫಜ್ವರದಲ್ಲಾಗಬೇಕಾದ್ರೆ ಶುಕ್ಲತ, ಕಣ್ಣು ಸಹಜವಾಗಿ ಇರುತ್ತೆ, ದೇಹದ ಉಷ್ಣತೆಯೂ ಕೂಡ ಒಂದು ಮಟ್ಟದಲ್ಲಿ ಸಹಜವಾಗಿಯೇ ಇರುತ್ತೆ. ಅದರ ವಮನ, ಅತಿಯಾದ ನಿದ್ರೆ, ಬಾಯಿಯಿಂದ ಸದಾ ಕಾಲ ಜೊಲ್ಲನ್ನು ಸುರಿಸ್ತಕ್ಕಂತಹದ್ದು, ಇದು ಕಫಜ್ವರದ ಲಕ್ಷಣ ಅನ್ನೋದನ್ನ ನಿರೂಪಣೆ ಮಾಡ್ತಾನೆ ಧನ್ವಂತರಿ ಪರಮಾತ್ಮ. ಇನ್ನು ಸನ್ನಿಪಾತ ಜ್ವರ ಅಂತ ಇನ್ನೊಂದು ರೀತಿಯಾಗಿರ್ತಕ್ಕಂತಹ ಜ್ವರ. ಏನು ಸನ್ನಿಪಾತ ಜ್ವರದ ಲಕ್ಷಣ ಅಂತ ಹೇಳಿದ್ರೆ, ನಿದ್ರಾನಾಶಃ ಭ್ರಮೋಶ್ವಾಸಃ ತಂದ್ರಾ ಸುಪ್ತಾಂಗತಾ ರುಚಿಃ ತೃಷ್ಣಾ ಮೋಹೋ ಮದಸ್ತಂಭೋ ದಾಹಶೀತಂ ಹೃದಿವ್ಯಥಾ. ಅತಿಯಾಗಿ ನಿದ್ದೆಯನ್ನ ಮಾಡ್ತಾನೆ, ತಲೆ ತಿರುಗ್ತಾ ಇರತ್ತೆ, ತೂಕಡಿಕೆ ಬರ್ತಾ ಇರತ್ತೆ. ಅಷ್ಟೇ ಅಲ್ಲ, ಸ್ಪರ್ಶಜ್ಞಾನವೇ ಈ ಸನ್ನಿಪಾತ ಜ್ವರದಲ್ಲಿ ಇರೋದಿಲ್ಲ. ಎಷ್ಟೇ ಚಿವುಟಿ, ಎಷ್ಟೇ ಹುಡಿರಿ, ಆದ್ರೆ ಈ ಸನ್ನಿಪಾತ ಜ್ವರ ಬಂದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಇದರ ಅನುಭವವೇ ಉಂಟಾಗೋದಿಲ್ಲ. ಗಂಟಲಿನಲ್ಲಿ ಅಸ್ಪಷ್ಟವಾದ ಮಾತುಗಳು, ತನಗೇ ಗೊತ್ತಿಲ್ಲದಂತೆ ತಾನೇನ್ ಮಾತನಾಡ್ತಾನೋ ಅದು ಅವನಿಗೇ ಗೊತ್ತಾಗೋದಿಲ್ಲ. ಮನಸ್ಸು ಕೂಡ ಅತ್ಯಂತ ಅವ್ಯವಸ್ಥಿತವಾಗಿ ಆಗತ್ತೆ. ಊಟ ಮಾಡಿದ್ದೂ ಗೊತ್ತಾಗಲ್ಲ, ಮಲಮೂತ್ರ ವಿಸರ್ಜನೆಯನ್ನ ಮಾಡಿದ್ದೂ ಕೂಡ ಗೊತ್ತಾಗೋದಿಲ್ಲ. ಅರ್ಥಾತ್ ಮೃತ್ಯು ದೇವತೆ ಸನ್ನಿಹಿತವಾದಂಥ ಸಂದರ್ಭದಲ್ಲಿ ಪ್ರಾಯಃ ಈ ಸನ್ನಿಪಾತ ಜ್ವರ ಅನ್ನೋದು ಬರುತ್ತೆ ಅಂತ ಅನ್ಸುತ್ತೆ. ಅನ್ನದ ಮೇಲೆ ದ್ವೇಷ ಹುಟ್ಟತ್ತೆ, ನಿದ್ದೆ ಬರೋದೇ ಇಲ್ಲ, ಸದಾ ಕಾಲ ಉಸಿರು ಮೇಲ್ಮುಖವಾಗಿ ಹೋಗ್ತಾ ಇರತ್ತೆ ಒಬ್ಬ ವ್ಯಕ್ತಿ ಮರಣದ ಸಮೀಪದಲ್ಲಿ ಇದ್ದಾಗ. ಹಾಗಾಗಿ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯ ಎಪ್ಪತ್ತು ಎಂಬತ್ತು ವರ್ಷದ ಜೀವಿತಾವಧಿಯಲ್ಲಿ ಅನೇಕ ಬಾರಿ ಜ್ವರದ ಬಾಧೆಗೆ ಆ ವ್ಯಕ್ತಿ ತುತ್ತಾಗ್ತಕ್ಕಂತಹ ಸಂದರ್ಭ ಇದೆ. ಒಂದು ಸಲ ವಾತಜ್ವರ ಬರಬಹುದು, ಇನ್ನೊಂದು ಸಲ ಪಿತ್ತಜ್ವರ ಬರಬಹುದು, ಅಥವಾ ಕಫಜ್ವರ ಬರಬಹುದು. ಇಲ್ಲದೆ ಹೋದರೆ ಮೃತ್ಯು ದೇವತೆ ನಮ್ಮ ಪಾಲಿಗೆ ಇದ್ದರೆ ಸನ್ನಿಪಾತ ಜ್ವರದೇ ನಮಗೆ ಬಂದು ನಮಗೆ ಮೃತ್ಯು ಆಹ್ವಾನ ಕೊಡಬಹುದು. ಹೀಗೆ ಅನೇಕ ರೀತಿಯಾಗಿ ಜ್ವರವು ಒಬ್ಬ ಮನುಷ್ಯನನ್ನ ಅವನ ಜೀವಿತಾವಧಿಯಲ್ಲಿ ಆ ವ್ಯಕ್ತಿಯನ್ನ ಬಾಧಿಸತ್ತೆ ಅನ್ನೋದನ್ನ ಸುಶ್ರುತನಿಗೆ ಧನ್ವಂತರಿ ರೂಪಿ ಪರಮಾತ್ಮ ಈ ಜ್ವರದ ಸ್ವರೂಪವನ್ನ, ಜ್ವರದ ಲಕ್ಷಣವನ್ನ ನಿರೂಪಣೆ ಮಾಡಿ ತೋರಿಸ್ತಾನೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಜ್ವರದ ಬಾಧೆಯನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಯಾರು ಉತ್ತಮರಾಗಿ ಆ ವೈದ್ಯಕೀಯ ಶಾಸ್ತ್ರವನ್ನ ಬಲ್ಲವರಾಗಿದ್ದಾರೋ ಅವರ ಹತ್ತಿರ ಆಯಾಯ ಜ್ವರಕ್ಕೆ ಸಂಬಂಧಪಟ್ಟಂತಹ ಔಷಧಿಗಳನ್ನ ಸ್ವೀಕಾರ ಮಾಡಿಕೊಂಡು ನಾವು ಈ ಜ್ವರದ ಬಾಧೆಯನ್ನ ಪರಿಹಾರ ಮಾಡ್ಕೋಬೇಕು ಅಂತ. ಇನ್ನು ಅನೇಕ ರೀತಿಯಾದ ಜ್ವರವನ್ನ ನಿರೂಪಣೆ ಮಾಡ್ತಾನೆ. ವಸ್ತುತಃ ಈ ಜ್ವರ ಉತ್ಪತ್ತಿ ಆಗ್ತಕ್ಕಂತಹ ಆರಂಭದಲ್ಲಿಯೇ ಅಚ್ಛವಾದ ಘೃತ, ಅರ್ಥ ಸ್ವಚ್ಛವಾದ ತುಪ್ಪವನ್ನ ಪಾನ ಮಾಡಿಸಿದ್ರೆ, ಅರ್ಥಾತ್ ಕುಡಿಸಿದರೆ ಆ ವ್ಯಕ್ತಿಗೆ ಜ್ವರದ ಉತ್ಪತ್ತಿಯೇ ಆಗೋದಿಲ್ಲ. ಪಾಯಯೇ ಘೃತಂ ಸ್ವಚ್ಛಂ ತತಸ್ಸ ಲಭತೆ ಸುಖಂ, ಉತ್ತಮವಾದ ಸುಖವನ್ನ ಆ ವ್ಯಕ್ತಿ ಹೊಂತಾನೆ ಅಂತ ಹೇಳ್ತಾರೆ. ಹೀಗೆ ಆಯಾಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥವರು ಯಾರು ನುರಿತ ವೈದ್ಯರಿರ್ತಾರೋ ಅವರ ಹತ್ತಿರ ಹೋಗಿ ಈ ಜ್ವರದ ಬಾಧೆಯನ್ನ ಪರಿಹಾರ ಮಾಡ್ಕೊಳ್ತಕ್ಕಂತಹದ್ದನ್ನ ಲೋಕದಲ್ಲಿ ನಾವು ಕಾಣ್ತೇವೆ. ಆದ್ರೆ ಎಲ್ಲಾ ರೀತಿಯಾದ ಜ್ವರವನ್ನೂ ಕೂಡ ಪರಿಹಾರ ಮಾಡ್ತಕ್ಕಂಥ ಮಹನೀಯರು ಅಂತ ಹೇಳಿದ್ರೆ ಅದು ರಾಘವೇಂದ್ರ ತೀರ್ಥರು. ಯಾವುದೇ ವಾತ ಜ್ವರ ಬರಲಿ, ಪಿತ್ತ ಜ್ವರ ಬರಲಿ, ಅಥವಾ ಕಫಜ್ವರ ಬರಲಿ, ಸನ್ನಿಪಾತ ಜ್ವರ ಬರಲಿ, ಎಲ್ಲ ರೀತಿಯಾಗಿರತಕ್ಕಂತಹ ಜ್ವರವನ್ನೂ ಕೂಡ ಪರಿಹಾರ ಮಾಡ್ತಕ್ಕಂತಹ ಒಂದು ಸಾಮರ್ಥ್ಯ ರಾಘವೇಂದ್ರ ತೀರ್ಥರಂತಹ ಅಪರೋಕ್ಷ ಜ್ಞಾನಿಗಳಿಗೆ, ತಪಸ್ವಿಗಳಿಗೆ ಇದೆ ಅನ್ನೋ ಒಂದು ಭಾವನೆಯಿಂದ ಕೃಷ್ಣಾವಧೂತರು ಸ್ತೋತ್ರವನ್ನ ಮಾಡಿದ್ದು. ಓಂ ಜೂರ್ತಿ ಬಾಧಾ ವಿನಾಶಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ.